ಎಲ್ಲರಿಗೂ ನಮಸ್ಕಾರ. ಸರಸ್ವತಿ ಮಾತೆಯ ಹತ್ತು ಮಂತ್ರಗಳು. ಈ ಸರಸ್ವತಿ ಮಂತ್ರಗಳನ್ನು ಪಠಿಸಿದರೆ ನೀವು ಜ್ಞಾನಿಗಳಾಗೋದು ಗ್ಯಾರಂಟಿ. ತಾಯಿ ಸರಸ್ವತಿ ಹಿಂದೂ ಧರ್ಮದ ಪ್ರಮುಖ ದೇವತೆ. ಅವಳನ್ನು ಕಲಿಕೆ, ಕಲೆ, ಸಂಗೀತ ಮತ್ತು ಬುದ್ಧಿವಂತಿಕೆಯ ದೇವತೆ ಎಂದು ಪರಿಗಣಿಸಲಾಗಿದೆ. ಯಾವ ವ್ಯಕ್ತಿಯ ಮೇಲೆ ಸರಸ್ವತಿ ದೇವಿಯ ಆಶೀರ್ವಾದ ಇರುತ್ತದೆಯೋ ಅವರು ಅಪಾರ ಜ್ಞಾನವನ್ನು ಪಡೆದುಕೊಳ್ತಾರೆ ಮತ್ತು ಯಶಸ್ಸನ್ನು ಹೊಂದುತ್ತಾರೆ. ಈಕೆಯನ್ನು ವಿದ್ಯಾರ್ಥಿಗಳು, ಕಲಾವಿದರು ಮತ್ತು ವಿದ್ವಾಂಸರು ಬಹಳ ಭಕ್ತಿಯಿಂದ ಪೂಜಿಸ್ತಾರೆ. ಸರಸ್ವತಿ ದೇವಿಯ ಧ್ಯಾನವು ಮಾನವನ ಬುದ್ಧಿಶಕ್ತಿಯನ್ನು, ಅವರ ಆರಾಧನೆಯು ಶಿಕ್ಷಣ ಕ್ಷೇತ್ರದಲ್ಲಿ ಯಶಸ್ಸನ್ನು ಸಾಧಿಸಲು ಸಹಾಯ ಮಾಡುತ್ತದೆ. ಸರಸ್ವತಿ ದೇವಿಯ ಆಶೀರ್ವಾದಕ್ಕಾಗಿ ನಾವು ಯಾವೆಲ್ಲ ಮಂತ್ರಗಳನ್ನು ಪಠಿಸಬೇಕು? ಬನ್ನಿ ನೋಡ್ಕೊಂಬರೋಣ. ಸರಸ್ವತಿ ದೇವಿ ಮಂತ್ರ. ಸರಸ್ವತಿ ಮಾತೆಯ ಹತ್ತು ಮಂತ್ರಗಳು. ಒಂದು, ಓಂ ಐಂ ಸರಸ್ವತಿಯೇ ನಮಃ. ಈ ಮಂತ್ರದ ಅರ್ಥ, ನಾನು ಆದಿಶಕ್ತಿ ಸರಸ್ವತಿ ಮಾತೆಗೆ ನಮಸ್ಕರಿಸುತ್ತೇನೆ. ಈ ಮಂತ್ರವನ್ನು ಪಠಿಸುವುದರಿಂದ ಜ್ಞಾನ, ಕಲೆ ಮತ್ತು ಬುದ್ಧಿವಂತಿಕೆ ಹೆಚ್ಚಾಗುತ್ತದೆ. ಎರಡನೆಯದಾಗಿ, ಯಾಕುಂದೆಂದು ತುಷಾರಹಾರದವಳ ಯಾ ಶುಭ್ರವಸ್ತ್ರಾವೃತ. ಈ ಮಂತ್ರದ ಅರ್ಥ, ಬಿಳಿ ಕಮಲದಂತೆ ಹೊಳೆಯುವ ಮಾತೆ ಸರಸ್ವತಿ, ಬಿಳಿ ಬಣ್ಣದ ಬಟ್ಟೆಯನ್ನು ಧರಿಸಿರುವ ಸರಸ್ವತಿ. ಈ ಮಂತ್ರವು ನಿಮಗೆ ಕಲಿಕೆಯ ಕ್ಷೇತ್ರದಲ್ಲಿ ಯಶಸ್ಸನ್ನು ತರುತ್ತದೆ. ಮೂರನೇ ಮಂತ್ರ, ಓಂ ಶ್ರೀಂ ಹ್ರೀಂ ಸರಸ್ವತಿಯೇ ನಮಃ. ಈ ಮಂತ್ರದ ಅರ್ಥ, ಶ್ರೀಂ ಮತ್ತು ಹ್ರೀಂ ರೂಪದಲ್ಲಿರುವ ಮಾತೆ ಸರಸ್ವತಿ ದೇವಿಗೆ ನನ್ನ ನಮನಗಳು. ಈ ಮಂತ್ರವನ್ನು ಪಠಿಸುವುದರಿಂದ ಜ್ಞಾನ, ಸೂಕ್ಷ್ಮತೆ ಮತ್ತು ಯಶಸ್ಸಿನ ಕ್ಷೇತ್ರದಲ್ಲಿ ವ್ಯಕ್ತಿಗೆ ಶಕ್ತಿಯನ್ನು ನೀಡುತ್ತದೆ. ನಾಲ್ಕನೇ ಮಂತ್ರ, ವದ ವದ ವಾಗ್ವಾದಿನಿ ಸ್ವಾಹ. ಈ ಮಂತ್ರದ ಅರ್ಥ, ಮಾತಾಡುವಾಗ ವಾಣಿ ವಾದಿನಿಯಾದ ಸರಸ್ವತಿಗೆ ಸ್ವಾಹ. ಸರಸ್ವತೀ ದೇವಿಯ ಆಶೀರ್ವಾದ ಪಡೆಯಲು ಈ ಮಂತ್ರವನ್ನು ಬಳಸಲಾಗುತ್ತದೆ. ಐದನೇ ಮಂತ್ರ, ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಈ ಮಂತ್ರದ ಅರ್ಥ, ನಾನು ಕಲಿಕೆಯನ್ನು ಪ್ರಾರಂಭಿಸುತ್ತೇನೆ ಮತ್ತು ನಾನು ಯಾವಾಗಲೂ ಯಶಸ್ಸನ್ನು ಸಾಧಿಸುತ್ತೇನೆ.
ಆರನೇ ಮಂತ್ರ ಮಾ ವಿದ್ಯಾ ಕ್ರಿಯೆ ಸರ್ವವಿದ್ಯಾ ಮಹಾತ್ಮನೇ. ಈ ಮಂತ್ರದ ಅರ್ಥ, ಓ ತಾಯಿ ಸರಸ್ವತಿ ದೇವಿಯ ಸಾರ್ವತ್ರಿಕ ಶಕ್ತಿಯನ್ನು ಗುರುತಿಸುವ ಸಾಮರ್ಥ್ಯವನ್ನು ನಮಗೆ ನೀಡು. ಜ್ಞಾನ ಕ್ಷೇತ್ರದಲ್ಲಿ ಸ್ವಯಂ ಸಾಕ್ಷಾತ್ಕಾರ ಮತ್ತು ಸಮರ್ಪಣೆಯನ್ನು ಸಾಧಿಸಲು ಈ ಮಂತ್ರವನ್ನು ಬಳಸಲಾಗುತ್ತದೆ. ಏಳನೇ ಮಂತ್ರ ಪದ್ಮಪತ್ರೆ ಸಮಾಯುತ. ಮ ಈ ಮಂತ್ರದ ಅರ್ಥ, ಮಾತೆ ಸರಸ್ವತಿ ಪದ್ಮದ ಎಲೆಗಳಿಂದ ಆಶೀರ್ವದಿಸಲ್ಪಟ್ಟವಳು. ಎಂಟನೇ ಮಂತ್ರ ಯಾ ಶ್ವೇತ ಪದ್ಮಾಸನ. ಈ ಮಂತ್ರದ ಅರ್ಥ, ಶ್ವೇತ ಪದ್ಮಾಸನ ಮೇಲೆ ಕುಳಿತಿರುವ ತಾಯಿ ಸರಸ್ವತಿ. ಈ ಮಂತ್ರವನ್ನು ಕಲಿಕೆಯ ಕ್ಷೇತ್ರದಲ್ಲಿ ಯಶಸ್ಸನ್ನು ಸಾಧಿಸಲು ಬಳಸಲಾಗುತ್ತದೆ. ಒಂಬತ್ತನೇ ಮಂತ್ರ ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ. ಈ ಮಂತ್ರದ ಅರ್ಥ, ಓ ಮಾತೆ ಸರಸ್ವತಿ, ಕಾಮದ ಸಕಾರ ಮತ್ತು ವರಗಳನ್ನು ನೀಡುವ ನಿನಗೆ ನಾನು ನಮಸ್ಕರಿಸುತ್ತೇನೆ. ಈ ಮಂತ್ರವನ್ನು ಪಠಿಸುವುದರಿಂದ ಕಲಿಕೆ, ಕಲೆ ಮತ್ತು ಬುದ್ಧಿವಂತಿಕೆಯಲ್ಲಿ ಯಶಸ್ಸು ಸಿಗುತ್ತದೆ. ಕೊನೆಯದಾಗಿ ಹತ್ತನೇ ಮಂತ್ರ ವೇಣುಕರ ಕಲಾಂ ಶನಾತಕರ ವರಾಭಯದಕರ. ಈ ಮಂತ್ರದ ಅರ್ಥ, ವೀಣೆ ಹಿಡಿದಿರುವ ಮಾತೆ ಸರಸ್ವತಿಯು ಸಕಲ ಕಲ್ಮಶಗಳನ್ನು ನಾಶ ಮಾಡಿ ಭಕ್ತರನ್ನು ನಿರ್ಭೀತರನ್ನಾಗಿ ಮಾಡುವವಳು ಎಂಬುದು ಮಂತ್ರದ ಅರ್ಥ. ಈ ಮಂತ್ರವನ್ನು ಸರಸ್ವತಿ ದೇವಿಯ ಆಶೀರ್ವಾದವನ್ನು ಪಡೆಯಲು ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ಯಶಸ್ಸನ್ನು ಸಾಧಿಸಲು ಬಳಸಲಾಗುತ್ತದೆ. ಈ ಮೇಲಿನ ಸರಸ್ವತಿ ಮಂತ್ರಗಳನ್ನು ಪಠಿಸುವುದರಿಂದ ಸರಸ್ವತಿ ದೇವಿಯ ಆಶೀರ್ವಾದವನ್ನು ನೀವು ಪಡೆದುಕೊಳ್ಳಬಹುದು. ಇದರೊಂದಿಗೆ ಅಪಾರ ಜ್ಞಾನವನ್ನು, ಕಲಿಕೆಯನ್ನು, ಶಕ್ತಿಯನ್ನು, ಶಿಕ್ಷಣದಲ್ಲಿ ಯಶಸ್ಸನ್ನು ಕೂಡ ಹೊಂದಬಹುದು. ಸ್ನೇಹಿತರೆ, ಇವತ್ತಿನ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.